ನಮಸ್ಕಾರ ಎಲ್ಲರಿಗೂ, A.Manjula Gowri Channel ಗೆ ಎಲ್ಲರಿಗೂ ಸುಸ್ವಾಗತ. ಮನೆಯಲ್ಲಿ ಸುಲಭವಾಗಿ ಮಾವಿನ ಹಣ್ಣಿನ ಐಸ್ ಕ್ರೀಮ್ ಮಾಡ್ಕೋಬೋದು, ಕೇವಲ ಮೂರೇ ಸಾಮಗ್ರಿಯನ್ನು ಬಳಸಿ. ಈಗ ಅದೇನು ಬೇಕು ಅಂತ ನೋಡೋಣ. ನೋಡಿ, ಮಾವಿನ ಹಣ್ಣನ್ನ ಚಿಪ್ಪೆ ಹೊರ್ಕೊಂಡು ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಫ್ರಿಜ್ಜಲ್ಲಿ 4 ಅವರ್ ಇಟ್ಕೊಂಡಿದ್ದೆ. ಗಟ್ಟಿ ಮೊಸರು, ಇದು ಮಿಲ್ಕ್ ಪೌಡ್ರು. ಮಿಲ್ಕ್ ಪೌಡ್ರ್ ಇಲ್ಲದಿದ್ರೆ ಕನ್ಸ್ಟೆನ್ಷನ್ ಮಿಲ್ಕ್ ಕೂಡ ಇದಕ್ಕೆ ಯೂಸ್ ಮಾಡ್ಬೋದು. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಇಷ್ಟೇ. ಈಗ ಮಾಡೋಣ. ಈಗ ಮಿಕ್ಸಿ ಜಾರ್ಗೆ ಮಾವಿನ ಪೀಸ್ಗಳನ್ನ ಹಾಕೊಳ್ಳೋಣ. ಈಗ ಗಟ್ಟಿ ಮೊಸರು ಹಾಕೊಳ್ಳೋಣ, ಮಿಲ್ಕ್ ಪೌಡರ್. ಈಗ ನೈಸಿಗೆ ರುಬ್ಕೊಳ್ಳೋಣ. ನೋಡಿ, ಈಗ ರುಬ್ಬಾಗಿದೆ. ಹಾಕೊಂಡಿರೋದನ್ನ ಕಪ್ಗಳ್ಗೆ ಹಾಕೊಳ್ಳೋಣ. ನೋಡಿ, ಕಪ್ಗೆಲ್ಲ ಹಾಕೊಂಡಾಗಿದೆ. ಇದನ್ನ ಫ್ರೀಜರಲ್ಲಿ ಒಂದು 6ರಿಂದ 8 ಅವರು ಇಡೋಣ. ಇದು ಆಮೇಲೆ ಐಸ್ ಕ್ರೀಮ್ ಆಗುತ್ತೆ. ನೋಡಿ, ಈಗ 8 ಅವರ್ ಆಗಿದೆ. ಸೊ ಮಾವಿನ ಹಣ್ಣಿನ ಐಸ್ ಕ್ರೀಮು ನೋಡಿ ರೆಡಿಯಾಗಿದೆ. ನೋಡಿ, ಮ್ಯಾಂಗೋ ಐಸ್ ಕ್ರೀಮ್ ರೆಡಿಯಾಗಿದೆ. ಈಗ ಇದ್ರ ಮೇಲೆ ಡ್ರೈ ಫ್ರೂಟ್ ಹಾಕೊಳ್ಳೋಣ. ಮನೇಲೇ ಸುಲಭವಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತದೆ. ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕರ ಕೂಡ ಆಗಿರುತ್ತದೆ. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಸೂಪರ್ ಆಗಿದೆ, ಬೊಂಬಾಟಾಗಿದೆ. ನೀವು ಮನೇಲೇ ಮಾಡಿ ನೋಡಿ, ಟೇಸ್ಟು ಕೂಡ ತುಂಬ ರುಚಿಕರವಾಗಿರುತ್ತದೆ, ಆರೋಗ್ಯ ಕೂಡ ಒಳ್ಳೆಯದು. ಇದರಲ್ಲಿ ಮೂರೇ ಇಂಗ್ರೀಡಿಯೆಂಟ್ಸ್ ಹಾಕಿರೋದು, ಮ್ಯಾಂಗೋ, ಗಟ್ಟಿ ಮೊಸರು ಹಾಗೂ ಮಿಲ್ಕ್ ಪೌಡ್ರು. ಯಾವುದೇ ರೀತಿ ಶುಗರ್ ಕೂಡ ಆ್ಯಡ್ ಮಾಡಿಲ್ಲ, ಯಾವುದೇ ರೀತಿ ಪ್ರಿಸರ್ವೇಟಿವ್ ಕೂಡ ಇದ್ರಲ್ಲಿ ಹಾಕಿಲ್ಲ. ಮಕ್ಕಳಿಗೂ ಕೂಡ ತುಂಬಾ ಒಳ್ಳೆಯದು. ನೀವು ಕೂಡ ಮನೇಲಿ ಮಾಡಿ ನೋಡಿ, ಎಲ್ಲರಿಗೂ ತುಂಬ ಇಷ್ಟ ಆಗುತ್ತದೆ. ಎಸ್ಪೆಷಲಿ ಮಕ್ಕಳಿಗಂತೂ, ಐಸ್ ಕ್ರೀಮ್ ಪ್ರಿಯರಿಗಂತೂ ತುಂಬಾ ಇಷ್ಟ ಆಗುತ್ತದೆ. ನಮ್ಮ ಚಾನಲ್ಗೆ ಏನಾದ್ರು ಹೊಸಬರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋದಕ್ಕೆ ಶೇರ್ ಮಾಡಿ. Thank you for watching.